ಏನ್ ನಿಮ್ಗೆ?
ನಿನ್ನ ಅಮ್ಮನ್ ಫೋನ್ ಮಾಡಕ್ ಆಗಲ್ಲ ಅಂತ ಗೊತ್ತಿದ್ರು ಕಟ್ ಮಾಡ್ತಾಳೆ.
ಕಟ್ ಮಾಡ್ತೇನೆ.
ಏನ?
ಹೇಳಪ್ಪಿ.
ಅಪ್ಪಿ ಅನ್ಬಿಟ್ಲು ಯಪ್ಪ.
ಹಂಗೆ ಇರಿ, ಟೋಕನ್ ತಗೊಂತಾ ಇದೀನಿ, ಒಂದು ನಿಮಿಷ ಮಾತಾಡಿ.
ಹಾ.
ಇಲ್ಲ ಹಂಗೆ ಮಾತಾಡಿ ಹೇಳು.
ಅಯ್ಯೋ, ಅಕ್ಕನ ಹಂಗೂ ಹೇಳ್ತಾಳೆ ಹೆಂಗೂ ಹೇಳ್ತಾಳೆ.
ತಲೆ ಕೆಟ್ಟಾಗೈತಿ, ಕುಂತಿದ್ದವ್ರು ಎದ್ದೋಡೋಗ್ಬಿಟ್ರು.
ಅಯ್ಯೋ. ಹ್ಮ್.
ಅಯ್ಯೋ, ನಮ್ಮನ್ನ ಸುಳೆ ಮುಂಡೆ ಏನ್ ಮಾಡ್ತಾರೆ? ಏನ್ ಮಾಡ್ದೆ ಇಲ್ಲಿ? ಕಾಸಿಲ್ಲ ಮನೆ 1 ರೂಪಾಯಿನೂ. ಐಸ್ ಕ್ರೀಮ್ ಬೇಕಂತೀರಿ ಇವಾಗಲೇ ಅಲ್ಲಿ ನೋತೈತೆ.
ಬೇಡ ಬೇಡ, ಕೊಡ್ಸ್ಬೇಡ.
ಹ್ಞೂ, ಇಡ್ಲಿನಾ? ಮತ್ತೆ ಹೋಗ್ಬೇಕಾದ್ರೆ ಕೊಡ್ತೀನಿ ಇರು. ಅಯ್ಯೋ, ಅವಳ ಹತ್ರ 5 ರೂಪಾಯಿ ಇಸ್ಕೊಂಡ್ರೆ ಅಜ್ಜಿಪ ಆಗೋದೆ ನಾನು. ಥೂ, ಫೋನ್ ಪೇ ಮಾಡ್ಬಿಡ್ತೀನಿ ಇರು. ಏ ಇಲ್ಲ ತಗೋ, ನೀನು ಬಂದೇ ಇರು ಇಲ್ಲೇ. ಅಲ್ಲ.
ಹಾ.
ಓ, 5 ರೂಪಾಯಿಗೋಸ್ಕರ ನನ್ಗಿಂತ ಚಿಕ್ಕವಳು ಕೊಡು ಮ್ಯಾಮ್.
ಅಯ್ಯಪ್ಪ.
ಹೇಳು.
ಅಲ್ಲ, ಏನ್ ವೆಂಕಟ್ ಶಿವ ಅಂತಿದ್ದೆ?
ನಾನು ಅಮ್ಮನಕ್ಕೆ ಇದು ಹೇಳ್ತೀನಿ ಕೇಳಿಸು. ಗಂಡ ಹೇಳು ಅಂತಾರೆ, ಯಾರು ಗಂಡ ಅಂತ ಯಾರು
ಏನೇನ?
ಗಂಡ ಹೆಸ್ರು ಹೇಳು ಅಂತವ್ರೆ.
ನನ್ನ ಹೆಸರು ಹೇಳ್ಬೇಕಿತ್ತು.
ಹೋಗ್ಲಿ ಬಿಡು.
ಏನಿಲ್ಲ, ನಿಮ್ಮ ಮನೆ ಯಾರು ಚೀಟಿ ನೋಡ್ಬಿಟ್ರೆ ಮುಗ್ದೋಗಿರೋದ್ ಕತೆ.
ಆಗೋಗಿರೋದ್ ಕತೆ. ಇಲ್ಲ, ಇಲ್ಲಿ ನಾನು ಅವಾಗ್ಲಿಂದ ಇಲ್ಲೇ ತೋರ್ಸ್ಕೊಳೋದಲ್ವ ಒಳಗೆ, ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ ಅಲ್ಲಿ.
ಹ್ಮ್, ಕತೆ ಎಲ್ಲ ಇದು ಜೀವನ ಅನ್ನಂಗ ಆಗಿದೆ.
ಹೇಳು. ಈ ಕಡೆ ಬಾ ಮನೆ, ಈ ಕಡೆ ಬಾ. ಹೇಳು.
ನಾವ್ ಹಿಂಗೆ ಚಂಗಿ ಬಿಂಗಿ ಆಡ್ತೀವಿ ಅಂದ್ಬಿಟ್ಟೆ ದೇವ್ರು ನಮ್ಗೆ ಕೊಟ್ಟಿಲ್ಲ.
ಹಾ,
ಹಿಂಗೆ ಚಂಗಿ ಬಿಂಗಿ ಆಡ್ತೀವಿ ಅಂತಾನೆ ದೇವ್ರು ನಮಗೆ ಕೊಟ್ಟಿಲ್ಲ.
ಏನು?
ದುಡ್ಡು ಕಾಸಲ್ಲಿ.
ಹಾ
ದುಡ್ಡು ಕಾಸಲ್ಲಿ.
ಹಾ.
ನಾವ್ ಹಿಂಗೆ 108 ಅವತಾರಗಳು ಆಡ್ತೀವಿ ಅಂದ್ಬಿಟ್ಟೆ ದೇವ್ರು ನಮ್ಗೆ ದುಡ್ಡು ಕೊಟ್ಟಿಲ್ಲ.
ಅಯ್ಯೋ, ಏನ್ ಮಾಡೋಣ ಹೇಳು.
ಹ್ಮ್ ಹ್ಮ್.
ಹಂಗೆ ಆಟೋಮೆಟಿಕ್ ಆಗಿ ಎಲ್ಲೋ ಒಂದ್ ಕಡೆ ದೇವ್ರು ತೋರಿಸ್ಬಿಡ್ತಾನೆ ನನ್ಗೆ. ಅಯ್ಯೋ ಆಗಲ್ವಲ್ಲ ಇಷ್ಟೊತ್ತು, ಇವಾಗ ಹಿಂಗ ಇಷ್ಟೊತ್ತು ಇಲ್ಲಿ ತಿರ್ಗಾ ವಾಪಸ್ ಹೋಗ್ಬೇಕಲ್ಲ ಅನ್ಕೊಂಡ್ ದೇವ್ರನ್ನ ನೆನ್ಸ್ಕೊಂಡಾಗ ಅಷ್ಟು ಬೇಗ ನೋಡು ಪ್ರತ್ಯಕ್ಷ ಆಗ್ಲೇ 5 ರೂಪಾಯಿ ಕಾಸು.
ಹ್ಮ್.
ಹಂಗೆ ನಂದು ಎಲ್ಲ ಇದಂತಾನೆ ಅಲ್ಲ, ಎಲ್ಲ ಕಡೆನೂ ಹಂಗೇನೆ. ನನ್ ಯಾವ್ದು ನನ್ನ ಜೀವನದಲ್ಲಿ ಕಿತ್ಕೊಂಡಿರ್ತಾನೋ ತಿರ್ಗಾ ತಕ್ಕಂತ ಹಂಗೆ ಕೊಟ್ಬಿಟ್ಟಿರ್ತಾನೆ ದೇವ್ರು.
ಹಬ್ಬ ಜಾಲಿ.
ಅದಂತೂ ಅಬ್ಸರ್ವ್ ಮಾಡ್ಬಿಟ್ಟಿದೀನಿ ನಾನು. ಕೊಡೋದ್ ಕೊಡ್ತಾನೆ, ಆದ್ರೆ ಪರೀಕ್ಷೆ ಮಾಡಿ ಕೊಡ್ತಾನೆ, ಇದು ಸೆಟ್ ಆಗುತ್ತಾ ಆಗಲ್ವಾ ಹಂಗೆ ಹಿಂಗೆ ಅನ್ಕೊಂಡು.
ಇನ್ನೇನ್ ಡಾರ್ಲಿಂಗ್ ಸಮಾಚಾರ?
ಎಲ್ಲ ಹೇಳ್ಬೇಕಪ್ಪ.
ನಮ್ಮ ಹುಡುಗ ನೆನ್ನೆ ಮೈಸೂರಿಗೆ ಕರ್ದ, ಬಾ ಚಾಮುಂಡೇಶ್ವರಿ ಬೆಟ್ಟ ಎಲ್ಲ ಸುತ್ತಾಕೊಂಬರೋಣ ಅಂದ.
ಹ್ಮ್.
ಚಾಮುಂಡಿ ಬೆಟ್ಟಕ್ಕೆಲ್ಲ ಹೋಗ್ ಬರಂ ಬಾ ಅಂದ.
ಹ್ಮ್.
ಅಯ್ಯ, ಹೋಗ್ಲಿಲ್ಲ ನಾನು. ನೀನ್ ತೋರ್ಸ್ಕೊಳಕ್ ಹೋಯ್ತಾ ಇದ್ದೀ.
ಇಲ್ಲ, ಕುಂತವ್ರೆ ಎಷ್ಟೊಂದ್ ಜನ.
ಅಬ್ಬಬ್ಬಬ್ಬಬ್ಬಾ.
ಕ್ಯೂನಲ್ಲಿ ಕುಂತಿದೀವಿ ನಾವು.
ನೀನ್ ಶಾಂತಾಗ ಕೂತ್ಕೊಳ್ಳೋದೇ ಕೆಲಸ.
ಏನ್ ಮಾಡೋಣ, ಗೌರ್ಮೆಂಟ್ ಆಸ್ಪತ್ರೆ ಅಂದ್ರೆ ಕಾಯ್ಲೇಬೇಕು.
ಗೌರ್ಮೆಂಟ್ ಹಾಸ್ಪಿಟ್ಲಾ?
ಹ್ಮ್.
ಅಲ್ಲೇ ಚೆನ್ನಾಗಿ ನೋಡ್ತಾರೆ ಬೆಂಗಳೂರಲ್ಲಿ ಮಾತ್ರ.
ಹ್ಮ್ ಹ್ಮ್.
ಇದ್ರಲ್ಲಂತೂ ಸಖತ್ತಾಗಿ ನೋಡ್ತಾರೆ ಕಣೆ, ಎಲ್ಲಿ ಗೊತ್ತಾ?
ವಿಕ್ಟೋರಿಯಾನಾ?
ಆ
ವಿಕ್ಟೋರಿಯಾನಾ?
ವಿಕ್ಟೋರಿಯಾ ಅಲ್ಲ ಕಣಲೆ, ರಾಮಯ್ಯ ಹಾಸ್ಪಿಟ್ಲ್.
ಕಿಮ್ಸಾ? ಎಲ್ಲೋ ಅಪ್ಪ ಗೊತ್ತಿಲ್ಲ.
ರಾಮಯ್ಯ ಹಾಸ್ಪಿಟ್ಲ್ ಇದ್ರ ಹತ್ರ ಕಣೆ, ಬನಶಂಕರಿದವರೆಗೂ.
ಅದು ಗೌರ್ಮೆಂಟಾ?
ಹ್ಮ್.
ಅಯ್ಯೋ, ಯಾರು ಇರ್ತಾರೆ ಇವತ್ತೇನೋ ಜನ ಜಾಸ್ತಿ ಆಗೋರು.
ಏನು ಮಾಡಕ್ಕಲ್ಲ, ಒಂದೊಂದು ಟೈಮಲ್ಲಿ ಇರ್ತಾರೆ.
ಹ್ಮ್.
ಹಂಗೆ ಇರು, ಮಾತಾಡ. ಅಪ್ಪ ಫೋನ್ ಅಯ್ಯೋ ಕಟ್ಟೆ ಆಗೋಯ್ತು.
ಹಾ, ಮ್ಯೂಟ್ ಮಾಡ್ತೀನಿ.
ಮ್ಯೂಟ್ ಮಾಡು, ಅಪ್ಪ ಮಾಡ್ತೀನಿ.
ಹಾ.
ಅಪ್ಪ ಹುಷಾರಿಲ್ವಂತೆ,
ಹಾ.
ಅಲ್ಲಿ ಹೊಲ್ತಕ್ ಹೋಗವ್ರೆ.
ಹಾ.
ಕೆಮ್ಮು ಗಂಟೆಲ್ಲ ಕಟ್ಕೊಬಿಡತ್ತೆ. ಇವನು ಕೆಲಸ ಅಲ್ಲಿ ಬಿಸ್ಲಲ್ಲಿ ಕೆಲಸ ಮಾಡಕ್ಕಾಗತ್ತೀನಿ ಏನೇ ಆಗ್ಲಿ. ಅದಕ್ಕೆ ಹೇಳಿದೀನಿ ಬಂದೆಲ್ಲ ಮುರ್ದಾಕ್ಬಿಡ್ತೀನಿ ಅಂತ.
ಹೇಳು.
ಎಲ್ಲಿ ಮಾತಾಡ್ತಿದ್ಯಾ ನಿನ್ನ ಅಕ್ಕನ ಕೈಯ?
ನಿನ್ನ ಹತ್ರನೇ ಹೇಳು.
ನೀನ್ ಏನ್ ಮಾತಾಡ್ತೀನಿ ಅಂತ ನಂಗೆ ಕೇಳಿಸ್ತಿಲ್ಲಪ್ಪ.
ನಾನೇನ್ ಮಾತಾಡಿಲ್ಲ.
ಹ್ಮ್. ಜಾಸ್ತಿ ಜನ ಅವ್ರ?
ಆಯ್ತು, ಒಬ್ಬೊಬ್ರದ್ದು ಆಯ್ತಾಯ್ತು ಹೋಯ್ತು ಅವ್ರು.
ಹ್ಮ್. ಎಷ್ಟ್ ಜನ ಅವ್ರೆ?
ಏನೈತೆ ಅಲ್ಲಿ? ಏನೈತೆ? ಹಾ,
ಏನಂತೆ?
ತಲೆ ತಿಂತಾವಳಿರು.
ಏ ನಿನ್ನ ಅಕ್ಕನ ಏನ್ ನೋಡು ಕೇಳು, ಬೈಬೇಡ.
ಏನ್ ಬೇಕೆ? ಕುಡಿ.
ಹಲೋ.
ಹಾ, ನಿನ್ ಕಿವಿ ಹೋಗ್ಬಿಟ್ಟೈತಪ್ಪ, ಏನ್ ಮಾಡೋದು ಹೇಳು.
ಹಾ, ಯಾರ್ದು?
ನಿಂದೆ.
ನಿನ್ನ
ಮೈನ್ ಅವಾಗಿಂದ ಬುಡ್ಕೊಂತಾನೆ ಅವನು.
ನನ್ ಸಂಸಾರ.
ಏನಿಲ್ಲ, ನನಗೆ ಮಗಳು ಟ್ರೀಟ್ಮೆಂಟ್ ಮಾಡ್ಕೊಂಡ್ ಮಾಡ್ತೀನಿ ಇರು ಹಂಗಾದ್ರೆ.
ಯಾಕೆ?
ತಲೆ ಕೆಟ್ಟು ಕೆಲೆ ಐತೈತಿ ಇಲ್ಲಿ.
ಏನೈತೆ?
ಹಲೋ ಹಲೋ ಅಂತಾನೆ, ಟೀಕಾ ಉರ್ಸ್ತಾನೆ.
ನಮ್ಮನ್ ಹೆಂಗ್ ಬೈತಾ ಇದೀಯ? ಅಯ್ಯವ್ವ, ನಾನ್ ಇಷ್ಟೊತ್ತಕ ಏನೋ ಆಗೋಯ್ತು, ನಮ್ಮನ್ ತಿಗ ಹುರ್ಕೋತವ್ರೆ ಅಲ್ಲಿ ಅನ್ಕೊಂಡ್ರೆ ನಂಗ್ ಬೈತಾವಳ್ ನೋಡು.
ಇಲ್ಲಿ ಬಾಯಿ ತಲೆ ನೋಡಿ ಹೆಂಗ್ ಮಾಡ್ಕೊಂಡಿದ್ದೆ ನಾನು. ಇಲ್ಲಿ ಬಾ ಮನೆ ಈ ಕಡೆ, ಅಲ್ಲಿ ಡಾಕ್ಟರ್ ನೋಡಿ ನೆಗಿತಾಳೆ, ಬರ ಈ ಕಡೆ.
ನೆಗಿತಾಳೆ ಅಲ್ಲ, ನಗ್ತಾಳೆ. ಅಯ್ಯೋ, ನೆಗಿತಾಳೆ. ಯಾವ ಬೋಳಿ ಮಗ
ದೀಪು ಇಲ್ಲೇ ಆಗಿದ್ದು ಡೆಲಿವರಿ.
ಅಲ್ಲ ನಿಂಗ್
ದೀಪು
ಹಾ
ಇಲ್ಲೇ ಆಗಿದ್ದು ಡೆಲಿವರಿ.
ಅಲ್ಲ, ಕನ್ನಡ ಯಾವ ಬೋಳಿ ಮಗ ನಿಂಗ್ ಪಾಠ ಮಾಡ್ದವನು?
ಹ್ಮ್. ಕನ್ನಡ
ಯಾರ್ ಬೋಳಿ ಮಗ ಇದು ಪಾಠ ಮಾಡಿತ್ತು?
ನಂಗ?
ಹಾ.
ಏ ಲೇಡೀಸು ಪಾಠ ಮಾಡಿದ್ ನನ್ಗೆ.
ಏ ಅವಳ ಅಮ್ಮನ್ ಕರೆಕ್ಟಾಗಿ ಮಾಡಿಲ್ಲ ಬೋಳಿ ಮುಂಡೆ. ನಗಿತಾನೆ ಎಗ್ರಕ್ಕೆ ಎಗಿತಾನೆ ಅನ್ಕೊಂಡು.
ಹ್ಮ್. ಹ್ಮ್.
ನೋಡು ಮತ್ತೆ ಇದ್ ಮಾಡ್ಕೊಂಡ್ ಹೋದಿವಳು, ಕುತ್ಕೋ ಈ ಕಡೆ. ಅಲ್ಲೋ.
ಹ್ಮ್.
ಹ್ಮ್.
ಏನ್ ಸಮಾಚಾರ?
ಹುಚ್ಚಿಡಿತೈತಿ ಯಾಕೋ, ನಮ್ಮೂರೆಲ್ಲ ಬಿಟ್ಟು ಹೋಗೋ ತರ ಫೀಲ್ ಆಗ್ತೈತೆ.
ಯಾರ್ ಬಿಟ್ಟೋಗೋರೆ? ನನಗೆ ಹೇಳ್ತಾರೆ.
ಯಾರೋ ಬಿಡು ಹೋಗ್ಲಿ.
ಯಾಕೋ ನನಗೆ ಹೇಳೋ ಲೆಕ್ಕಾಚಾರ ಬರ್ತದೆ.
ಎಲ್ಲ ಬಿಟ್ಟು ಹೋಗುತ್ತಿಲ್ಲ ಅವ್ರು, ಏನ್ ಮಾಡೋಣ.
ಯಾರ್ ಬಿಟ್ಟು ಹೋಯ್ತವ್ರೆ?
ಯಾರಿಲ್ಲ ಹೇಳು.
ನಿನ್ನ ಅಕ್ಕ ನನಗೆ ಹೇಳ್ತಾ ಇದ್ಯಾ? ಕರೆಕ್ಟಾಗಿ ಹೇಳ್ಬೇಕು ನನ್ಗೆ, ಡೈರೆಕ್ಟ್ ಆಗಿ ಹೇಳು, ಮಕ್ಕೊಡ್ದಂಗೆ ಕೇಳ್ತೀನಿ.
ಓ ನೀನೇ ಕಣ.
ನಿಮ್ಮಮ್ಮ ಕಣೋ, ಅಮ್ಮನ್ ರೀ ಆಯ್ತು, ಹೋಗಲ್ಲ ಆಯ್ತು, ಬಾರಲ್ಲ ಆಯ್ತು, ಕಣೋ ಆಯ್ತು, ಅಪ್ಪಿ ಆಯ್ತು.
ಏನ್ ದೊಡ್ಡ ಐತೆ ಇವಾಗ ಇವನ್ಗೆ ಬೆಲೆ.
ನನಗ್ ಬೆಲೆ ಇರುತ್ತೋ ಇದ್ದೇ ಇದೆ, ಎಲ್ಲೂ ಹೋಗಿಲ್ಲ.
ಅದೇ ಇರ್ತೈತೆ ಬಿಡು ಆಂಟಿ ಹತ್ರ.
ಅವಳು ಉಜ್ಜ ಹೋಗತ್ತ, ಸುಮ್ನೆ ಕೆಣಕ್ತಾಳೆ ನಾನು ಹೋಗಿ ಬಂದು.
ಅಯ್ಯೋ ಕರ್ಮ.
ಹ್ಮ್.
ಹೋಗ್ಲಿ ಬಿಡು.
ಏನ್ ಬಿಟ್ಟೋಗ್ಬಿಡ್ತಾರೆ ಅಂತಿದ್ಯಾ? ಆಟ ನಾನು ಒಂದ್ಸತಿ ಇನ್ಮೇಲೆ ಬಿಡಲ್ಲ, ಚಾನ್ಸೇ ಇಲ್ಲ.
ಹ್ಮ್ ಹ್ಮ್.
ಹ್ಮ್.
ಹೇಳು.
ನಿಂದ್ರಲ್ಲಿ ಹೆಂಗ್ ಸಮಾಚಾರ?
ಹೇಳ್ಬೇಕಲ್ಲ.
ಯಾನ್ ಹೇಳ್ಬೇಕೆಲ್ಲ, ಮಾತಾಡಕ್ ಆಗ್ತಿಲ್ವಾ? ಅಲ್ಲಿ ಜನ ಜಾಸ್ತಿ ಅವರ ಅಕ್ಕಪಕ್ಕ?
ಹ್ಮ್ ಹ್ಮ್.
ಆ.
ಹ್ಞೂ.
ಹ್ಮ್.
ಬ್ಯಾಡ್ ತಿನ್ಬಿಡಿ ಇದೆಲ್ಲ ಮುಗಿಸ್ಕೊಂಡು.
ಹೊಡ್ದಾಕ್ಬಿಡ್ತೀನಿ ಈಗ.
ಮಾಡ್ತೀನಿ ಇರು ಒಂದೆ. ಚಾರ್ಜಿಂಗ್ ಬೇರೆ ನಿಲ್ಲಲ್ಲ, ಇಲ್ಲಿ ಏನಿಲ್ಲ, 70% ಆಗೈತೆ.
ಹ್ಮ್.
ಮಾಡ್ತೀನಿ.
ಹ್ಮ್, ಸರಿ, ಹೇಗ್ ಮಾಡು.